Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಬ್ಯಾಂಗಲ್ಸ್ ಹಾಗೆಯೇ ಕಡಾ ಡಿಸೈನ್ಸ್ ನೋಡೋಣ. ಫಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಡೈಲಿ ವೇರ್, ಆಫೀಸ್ ವೇರ್ಗೆಲ್ಲ ಯೂಸ್ ಮಾಡುವಂತಹ ಪ್ಲೇನ್ ಗೋಲ್ಡ್ ಬ್ಯಾಂಗಲ್ಸ್ ಡಿಸೈನು. ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರುವಂತದ್ದು. ಟೋಟಲ್ ವೇಟ್ ಬಂದು ಟೂ ಬ್ಯಾಂಗಲ್ಸ್ ಇಂದ 12 ಗ್ರಾಮ್ ಅಷ್ಟೇನೆ. ಸೊ ಸಿಂಗಲ್ ಬ್ಯಾಂಗಲ್ ನಿಮಗೆ ಕೇವಲ 6 ಗ್ರಾಮ್ ಅಲ್ಲಿ ಅವೈಲಬಲ್ ಇದೆ ರತನ್ ಜ್ಯುವೆಲ್ಸ್ ಮೈಸೂರು ಶಾಪ್ ಅಲ್ಲಿ. ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೋಬಹುದು. ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಸ್ಟೋನ್ ಅಲ್ಲಿ ಮಾಡಿರುವಂತಹ ಕಡಾ ಡಿಸೈನು. ತುಂಬಾನೇ ಬ್ಯೂಟಿಫುಲ್ ಅಂಡ್ ಸ್ಟೈಲಿಶ್ ಆಗಿ ಕಾಣುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು. ಕಡಾನಲ್ಲಿ ಸ್ಕ್ವೇರ್ ಶೇಪ್ ನಲ್ಲಿ ಇರುವಂತಹ ಪಿಂಕ್ ಕಲರ್ ರೂಬೀಸ್ ಹಾಗೇನೆ ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ. ಅಂಡ್ ಔಟ್ಲೈನ್ ನಲ್ಲಿ ಕೂಡ ಗೋಲ್ಡ್ ಬಾಲ್ ರೀತಿಯ ಡಿಸೈನ್ ನೀವು ನೋಡಬಹುದು. ಇದರಲ್ಲಿ ನಿಮಗೆ ಸ್ಕ್ರೂ ಟೈಪ್ ಓಪನಿಂಗ್ ಬರುತ್ತೆ. ಅಂಡ್ ಇದರ ವೇಟ್ ಬಂದು 26 ಗ್ರಾಮ್ಸ್ ಇರುವಂತದ್ದು. ಸ್ಯಾರೀಸ್ ಮೇಲೆಲ್ಲ ಈ ತರ ಡಿಸೈನ್ಸ್ ನ ವೇರ್ ಮಾಡಿದಾಗ ತುಂಬಾನೇ ಸೂಪರ್ ಆಗಿ ಕಾಣಿಸುತ್ತೆ. ಈ ಒಂದು ಡಿಸೈನ್ ಬಂದು MB jewellers Mysuru shop ಇಂದ ತೋರಿಸ್ತಾ ಇರೋದು. ನೆಕ್ಸ್ಟ್ ಅಮೇಸಿಂಗ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಗ್ರ್ಯಾಂಡ್ ಲುಕ್ ಇರುವಂತಹ ಕಡಾ ಡಿಸೈನು. ನೀವೇ ನೋಡ್ತಾ ಇರಬಹುದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಡಿಸೈನು ಅಂತ. ಖಂಡಿತ ಎಲ್ರಿಗೂ ಕೂಡ ನೋಡಿದ ತಕ್ಷಣ ಇಷ್ಟ ಆಗುವಂತಹ ಡಿಸೈನ್ ಇದು. ಕಡ ಮಧ್ಯ ನೀವು ನೋಡ್ತಾ ಇರಬಹುದು ಸ್ಮಾಲ್ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ರೂಬಿ ಸ್ಟೋನ್ಸ್ ಯೂಸ್ ಮಾಡಿರೋದ್ರಿಂದ ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ ಒಂದು ಕಡ ಡಿಸೈನು. ಇದರಲ್ಲಿ ಕೂಡ ಸ್ಕ್ರೂ ಟೈಪ್ ಓಪನಿಂಗ್ ಇರೋದ್ರಿಂದ ಇನ್ ಕೇಸ್ ನೀವು ದಪ್ಪ ಆದ್ರೂ ಕೂಡ ವೇರ್ ಮಾಡಬಹುದು. ಇದರಲ್ಲಿ ಸಿಂಗಲ್ ಕಡ ವೇಟ್ ಬಂದು 12 ಗ್ರಾಮ್ಸ್ ಇದೆ. ಅಂಡ್ ಪೇರ್ ಬಂದು ನಿಮಗೆ 24 ಗ್ರಾಮ್ಸ್ ಆಗತ್ತೆ. ಸೊ ಮದುವೆ ಅಥವಾ ಫಂಕ್ಷನ್ಗಳಲ್ಲಿ ಈ ರೀತಿಯ ಡಿಸೈನ್ಸ್ ನ ವೇರ್ ಮಾಡಿದಾಗ ತುಂಬಾನೇ ರಿಚ್ ಅಂಡ್ ಎಲಿಗೆಂಟ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ ಅಂತಾನೆ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಲೀಫ್ ಶೇಪ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಬ್ಯಾಂಗಲ್. ಕಡಿಮೆ ಗ್ರಾಮ್ನಲ್ಲಿ ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಮಧ್ಯದಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಕೂಡ ಬರುತ್ತೆ. ಟೋಟಲ್ ವೇಟ್ ಬಂದು ಟೂ ಬ್ಯಾಂಗಲ್ಸ್ ಇಂದ 28 ಗ್ರಾಮ್ಸ್ ಇದೆ. ಸೊ ನೀವು ಸಿಂಗಲ್ ಬ್ಯಾಂಗಲ್ ಮಾಡಿಸ್ಕೊಂತೀನಿ ಅಂದ್ರೆ 14 ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಫಂಕ್ಷನ್ ವೇರ್ಗೆಲ್ಲ ತುಂಬಾನೇ ಚೆನ್ನಾಗಿ ಸೂಟ್ ಆಗುತ್ತೆ. ಇದು ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪ್ ಇಂದ ತೋರಿಸ್ತಾ ಇರೋದು. ನಿಮ್ಗೇನಾದ್ರೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಟ್ರೆಡಿಷನಲ್ ಲುಕ್ ಇರುವ ಹವಳದ ಬಳೆ ಡಿಸೈನು. ಬ್ಯಾಂಗಲ್ನಲ್ಲಿ ಹವಳ ಮತ್ತು ಗುಂಡ್ ಡಿಸೈನ್ ಬರುತ್ತೆ. ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅಂಡ್ ವೇರ್ ಮಾಡಿದಾಗ್ಲೂ ಅಷ್ಟೇ ತುಂಬಾನೇ ಲುಕ್ ಆಗಿ ಕಾಣಿಸುವಂತದ್ದು. ಇದರ ಟೋಟಲ್ ವೇಟ್ ಬಂದು ಟೂ ಬ್ಯಾಂಗಲ್ಸ್ ಇಂದ 39 ಗ್ರಾಮ್ಸ್ ಇರುವಂತದ್ದು. ತುಂಬಾನೇ ಗಟ್ಟಿಯಾಗಿ ಬರುತ್ತೆ ನಿಮಗೆ ಡಿಸೈನು. ಎಷ್ಟು ವರ್ಷ ಆದ್ರೂ ಕೂಡ ಏನೂ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಬಾಳ್ಕೆ ಬರುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು. ಈ ಡಿಸೈನ್ ಬಂದು ಬಾಲ್ಕುಂಜೆ ಜ್ಯುವೆಲರ್ಸ್ ಕಾರ್ಕಳ ಶಾಪ್ ಇಂದ ತೋರಿಸ್ತಾ ಇರೋದು. ನಿಮ್ಗೆ ಏನಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಬ್ಯಾಂಗಲ್. ಇದರಲ್ಲಿ ಲಕ್ಷ್ಮಿ ಕಾಸು ಹಾಗೇನೆ ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ. ಮಧ್ಯದಲ್ಲಿ ರೂಬಿ ಸ್ಟೋನ್ಸ್ ಕೂಡ ನೀವು ನೋಡಬಹುದು. ಬ್ರೈಡ್ಸ್ಗೂ ಕೂಡ ಈ ಒಂದು ಡಿಸೈನ್ ಸೂಟಬಲ್ ಆಗಿರುತ್ತೆ. ಅಥವಾ ನೀವೇನಾದ್ರೂ ಫಂಕ್ಷನ್ ವೇರ್ಗೆ ದೊಡ್ಡದಾಗಿ ಕಾಣುವಂತಹ ಬ್ಯಾಂಗಲ್ ಡಿಸೈನ್ ಮಾಡಿಸ್ಕೊಬೇಕು ಅಂತಿದ್ರೆ ಈ ರೀತಿಯಾಗಿ ಮಾಡಿಸ್ಕೋಬಹುದು. ಇದರ ವೇಟ್ ಬಂದು 30 to 45 grams range ಅಲ್ಲಿ ಬರುತ್ತೆ. ಇದು ರಾಜ್ಶ್ರೀ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು.
ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಫ್ಲವರ್ ಡಿಸೈನ್ ಇರುವಂತಹ ಬ್ಯಾಂಗಲ್. ಮಧ್ಯದಲ್ಲಿ ಗ್ರೀನ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ನೀವು ಬೇಕಾದ್ರೆ ರೆಡ್ ಕೂಡ ಹಾಕ್ಸ್ಕೋಬಹುದು. ಸಿಂಪಲ್ ಆಗಿ ಚೆನ್ನಾಗಿದೆ ನೋಡಿ ಡಿಸೈನು. ಇದರ ಟೋಟಲ್ ವೇಟ್ ಬಂದು 30 ಗ್ರಾಮ್ಸ್ ಇರುವಂತದ್ದು. ಸೊ ಸಿಂಗಲ್ ಬ್ಯಾಂಗಲ್ 15 ಗ್ರಾಮ್ಸ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದು ಕನಕ್ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಹಾಗೆ ಫ್ರೆಂಡ್ಸ್, ಮತ್ತೊಂದು ಟ್ರೆಡಿಷನಲ್ ಲುಕ್ ಇರುವಂತಹ ಬ್ಯಾಂಗಲ್ ಡಿಸೈನು. ಇದರಲ್ಲಿ red stone and pearl combination ಅಲ್ಲಿ ಬರುತ್ತೆ ನಿಮಗೆ ಡಿಸೈನು. ತುಂಬಾನೇ ಹಳೆ ಕಾಲದ ಡಿಸೈನ್ ಇದು. ಮುತ್ತಿನ ಓಲೆ ಜುಮ್ಕಿ ಜೊತೆ ಎಲ್ಲ ಈ ತರ ಡಿಸೈನ್ಸ್ ನ ಮ್ಯಾಚ್ ಮಾಡ್ಕೋಬಹುದು. ಇದರ ವೇಟ್ ಬಂದು 35 ಗ್ರಾಮ್ಸ್ ಇರುವಂತದ್ದು. ಸೇಮ್ ಡಿಸೈನ್ ನ ಗ್ರೀನ್ ಕಲರ್ ಅಥವಾ ರಾಯಲ್ ಬ್ಲೂ ಕಲರ್ ಸ್ಟೋನ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದು ಮೇಘಾ ಜ್ಯುವೆಲರ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಮತ್ತೊಂದು ಆಂಟಿಕ್ ಫಿನಿಶ್ ಇರುವಂತಹ ಬ್ಯಾಂಗಲ್ ಡಿಸೈನು. ಇದರಲ್ಲಿ ಮ್ಯಾಂಗೋ ಹಾಗೇನೆ ಲಕ್ಷ್ಮಿ ಡಿಸೈನ್ ಬರುತ್ತೆ. ಇದರ ಟೋಟಲ್ ವೇಟ್ ಬಂದು ಟೂ ಬ್ಯಾಂಗಲ್ಸ್ ಇಂದ 24 ಗ್ರಾಮ್ಸ್ ಇರುವಂತದ್ದು. ನೆಕ್ಸ್ಟ್ ಡಿಸೈನ್ ಇಲ್ಲಿ ನೋಡ್ತಾ ಇರೋದು ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಫ್ಯಾನ್ಸಿ ಕಡಾ ಡಿಸೈನು. ಇದರಲ್ಲಿ ಪರ್ಲ್ ಹಾಗೇನೆ ಆಂಟಿಕ್ ಗುಂಡಲ್ಲಿ ಡಿಸೈನ್ ಮಾಡಿದ್ದಾರೆ. ಸೇಮ್ ಡಿಸೈನ್ ನೀವು ರೂಬಿ ಅಥವಾ ಎಮರಾಲ್ಡ್ ಬೀಡ್ಸ್ ಅಲ್ಲಿ ಕೂಡ ಕಸ್ಟಮೈಸ್ ಮಾಡ್ಕೋಬಹುದು. ಇದರ ವೇಟ್ ಬಂದು 10 ಗ್ರಾಮ್ಸ್. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.